ಈಗ HD Kumaraswamy ಅವರು ಸಂಸದರಾದ ಬಳಿಕ ಕೇಂದ್ರ ಸಚಿವರಾಗಿದ್ದಾರೆ. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದಾರೆ. ಆ ಶಾಸಕ ಸ್ಥಾನವನ್ನು ಈಗ ತ್ಯಜಿಸುವಂತ ಕೆಲಸ ಆಗಿದೆ. ಅಲ್ಲಿ ಬೈ ಎಲೆಕ್ಷನ್ ಮುಂದಿನ ತಿಂಗಳ ಮೊದಲ ಆರಂಭದಲ್ಲೇ ಅದು ನಡೆಯುವಂಥ ಸಾಧ್ಯತೆ ಕಂಡು ಬರ್ತಾ ಇದೆ. ಈಗ ಇಲ್ಲಿ ಚನ್ನಪಟ್ಟಣದ ಪಟ್ಟ ಏನಿದೆ, ಆ ಒಂದು ಪಟ್ಟಕ್ಕೋಸ್ಕರ ಒಕ್ಕಲಿಗರ ನಾಯಕರ ನಡುವೆ ಫೈಟ್ ಶುರುವಾಗಿದೆ. dk shivakumar ಅವರು ಕಣಕ್ಕಿಳಿಯೋದಕ್ಕೆ ತಯಾರಿ ನಡೆಸ್ತಾ ಇದ್ರೆ ಆ ವಿಚಾರಕ್ಕೆ ಪರೋಕ್ಷವಾಗಿ ಟಕ್ಕರ್ ಕೊಟ್ಟಿದ್ದಾರೆ HD Kumaraswamy ಅವರು. DCM, de facto chief minister ಅಂತ HD Kumaraswamy ಅವರು ಟಕ್ಕರ್ ಕೊಟ್ಟಿದ್ದಾರೆ. ಚನ್ನಪಟ್ಟಣಕ್ಕೆ dk shivakumar ಅವರನ್ನ ಹೋಗಬೇಡಿ ಅನ್ನೋಕ್ಕಾಗುತ್ತಾ? ಚನ್ನಪಟ್ಟಣದ ಬಗ್ಗೆ ಈಗಲಾದ್ರೂ ಗಮನ ಹರಿಸಿದ್ದಾರಲ್ಲ ಅಂತ ಹೇಳಿ ಟಾಂಗ್ ಕೊಟ್ಟಿದ್ದಾರೆ. ಏನ್ ಮಾತಾಡ್ತಾರೆ ಕೇಂದ್ರ ಸಚಿವ HD Kumaraswamy ಅವರು, ಕೇಳ್ಕೊಂಬನ್ನಿ.
ಚನ್ನಪಟ್ಟಣಕ್ಕೆ ಹೋಗ್ತಾ ಇದ್ದೀರಾ ಸರ್, ಇವತ್ತೇನು ಅಭ್ಯರ್ಥಿ ಬಗ್ಗೆ ಏನಾದ್ರು ಚರ್ಚೆ ಮಾಡ್ತೀರಾ?
ಏನಿಲ್ಲ, ಯಾವ ಅಭ್ಯರ್ಥಿ ನಿಧಾನಕ್ಕೆ ಮಾಡಿ, ನನಗೇನು ಆ ಥರ ಇಲ್ಲ.
ಹಾಂ ಹಾಂ ಪದೇ ಪದೇ ಹೋಗ್ತಾ ಇದ್ದಾರೆ.
ಸರ್, dk shivakumar ಅವರು ಹೋಗಿದ್ರು ಪದೇ ಪದೇ ಹೋಗ್ತಾರೆ.
ಹಿಡ್ಕೊಂಡಿದ್ದಾರೆ, ಹೋಗಿ ತಪ್ಪೇನಿದೆ?
ಅಂದ್ರೆ
ಅವರೊಬ್ಬರು ಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಬೇರೆ, ಡಿಫ್ಯಾಕ್ಟೋ ಚೀಫ್ ಮಿನಿಸ್ಟ್ರು ಬೇರೆ, ಅವ್ರನ್ನ ಹೋಗಬೇಡಿ ಅಂತ ಹೇಳೋಕ್ಕಾಗತ್ತಾ? ಅಟ್ಲೀಸ್ಟ್ ಚನ್ನಪಟ್ಟಣದ ಕಡೆ ಈಗಲಾದರೂ ಗಮನ ಹರಿಸಿರೋದಕ್ಕೆ ಅವ್ರಿಗೆ ಅಭಿನಂದಿಸೋಣ.
ಬೆಂಗಳೂರು ಗ್ರಾಮಾಂತರ ಸೋತಿರೋದನ್ನ ಚನ್ನಪಟ್ಟಣ ಗೆಲ್ಲುವ ಮುಖಾಂತರ ಸರಿ
ಅದೇ ರಾಜಕಾರಣ ಮಾಡಬೇಕು, ಮಾಡ್ತಾರೆ, ಬನ್ನಿ ನೋಡೋಣ.
ಚನ್ನಪಟ್ಟಣಕ್ಕೆ ಹೋಗ್ತಾ ಇದ್ದೀರಾ ಸರ್, ಇವತ್ತೇನು ಅಭ್ಯರ್ಥಿ ಬಗ್ಗೆ ಏನಾದ್ರು ಚರ್ಚೆ ಮಾಡ್ತೀರಾ?
ಏನಿಲ್ಲ, ಯಾವ ಅಭ್ಯರ್ಥಿ.
ದೇವದಾರಿ ಅರಣ್ಯ ಪ್ರದೇಶದಲ್ಲಿ ಗಣಿಗಾರಿಕೆ ತಡೆಯೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಈಶ್ವರ್ ಖಂಡ್ರೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಈ ಹಿಂದೆ ತಪ್ಪುಗಳಾಗಿರೋದು ನಿಜ, ನಿಯಮ ಉಲ್ಲಂಘನೆ ಆಗಿರೋದು ಗೊತ್ತಾಗಿದೆ. ಅರಣ್ಯ ಒತ್ತುವರಿಯ ಗಂಭೀರ ಆರೋಪ ಕೂಡ ಕೇಳೋಕ್ ಸಿಕ್ಕಿದೆ. ಸರ್ಕಾರದ ನಡೆಯನ್ನ ಪರೋಕ್ಷವಾಗಿ ಸಮರ್ಥಿಸ್ಕೊಂಡು ಮಾತನಾಡಿದ್ದಾರೆ ಈಶ್ವರ್ ಖಂಡ್ರೆ. 2018ರಲ್ಲಿ KIOCL ನಿಂದ ಅರ್ಜಿ ಹಾಕಿದ್ದಾರೆ. 2020ರಲ್ಲಿ ಮೊದಲ ಹಂತದ ಪ್ರಸ್ತಾವನೆ ಹೋಗಿದೆ. 2023ರಂದು ಎರಡನೇ ಹಂತದಲ್ಲಿ ಅನುಮತಿ ಸಿಕ್ಕಿದೆ. KIOCL ವಿರುದ್ಧ ಕೆಲವೊಂದು ದೂರುಗಳು ಬಂದಿವೆ ಅಂತ ಬೆಂಗಳೂರಿನಲ್ಲಿ ಅರಣ್ಯ ಸಚಿವ ಖಂಡ್ರೆ ಪ್ರತಿಕ್ರಿಯೆ ನೀಡಿದ್ದಾರೆ.
ಮತ್ತು ಪರಿಸರ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿ ಅವರು ಈ ಅರಣ್ಯಾಧಿಕಾರಿಗಳ ಅಭಿಪ್ರಾಯವನ್ನು ಸರ್ಕಾರ ಅದನ್ನು ಬದಿಗೊತ್ತಿ ಗಣಿಗಾರಿಕೆಗೆ ಅನುಮತಿ ನೀಡಿ ಅವರು ಸ್ಟೇಜ್ 1ಗೆ ಅನುಮತಿ ನೀಡಲು ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸ್ತಾರೆ. 24/6/2000.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
2021ರಂದು ಭಾರತ ಸರ್ಕಾರ ಕೆಲವು ಷರತ್ತುಗಳನ್ನು ವಿಧಿಸಿ ಸ್ಟೇಜ್ 1 ಹಂತ 1ಕ್ಕೆ ಅನುಮತಿ ನೀಡುತ್ತದೆ. ಇವತ್ತು ಏನು ಕುದುರೆಮುಖ ಐರನ್ ಓರ್ ಕಂಪನಿ ಏನಿದೆ, ಈ ಕಂಪನಿಯವರು ನ್ಯಾಷನಲ್ ಪಾರ್ಕ್ದಲ್ಲಿ ಬೇರೆ ಬೇರೆ ಗಣಿಗಾರಿಕೆ ಮಾಡಿದರು. ಅದರಲ್ಲಿ ಅರಣ್ಯ ಇಲಾಖೆಗೆ ಅವ್ರ ಮೇಲೆ ಇವತ್ತಿನ್ನೂ ಫೈನ್ ಹಣ ಏನಿದೆ ಅವರು ಕಟ್ಟಬೇಕಾಗಿದೆ ಅನ್ನುವಂಥದ್ದು, ಮತ್ತು ಅನೇಕ ಉಲ್ಲಂಘನೆಗಳು ಮಾಡಿದ್ದು, ಆ ಉಲ್ಲಂಘನೆಗಳನ್ನು ಕೆಲವೊಂದು ಷರತ್ತುಗಳನ್ನು ಅವರು ಪೂರೈಕೆ ಮಾಡಬೇಕು ಅನ್ನುವಂಥ ಒಂದು ಷರತ್ತಿದೆ. ಹೀಗಾಗಿ ನನ್ನ ಗಮನಕ್ಕೆ ಬಂದ ಮೇಲೆ ನಾನು ಆ ಷರತ್ತುಗಳನ್ನು ಪೂರೈಸುವವರೆಗೆ ಇವತ್ತು ಅರಣ್ಯ ನಮ್ಮದೇನು ಜಮೀನಿದೆ 401 ಹೆಕ್ಟರ್, ಇವತ್ತು ಆ ಜಮೀನು ಅವರಿಗೆ ಗಣಿಗಾರಿಕೆ ಮಾಡಲಿಕ್ಕೆ 401.
ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ವಿರುದ್ಧ ಕಿಡಿಕಾರಿದೆ. ಅದು ಒಂದು ಪತ್ರವನ್ನ ಬರೆಯೋ ಮೂಲಕ. ಹಾಗಾದ್ರೆ ರಾಜ್ಯ ಸರ್ಕಾರ ಆ ಪತ್ರದಲ್ಲಿ ಏನು ಬರೆದಿದ್ದಾರೆ, ಅನುಮತಿಯನ್ನ ಕೊಡಲೇಬಾರ್ದು ಅಂತೇಳಿ ತಾಕೀತು ಮಾಡಿರೋದು ಯಾಕೆ? ಈ ರಿಪೋರ್ಟ್ ನೋಡಿ.
ಗಣಿನಾಡು ಬಳ್ಳಾರಿಯಲ್ಲಿ ಮತ್ತೆ ಗಣಿ ದಂಗಲ್. ದೇವದಾರಿ ಬೆಟ್ಟದಲ್ಲಿ ಅದಿರು ಗಣಿಗಾರಿಕೆಗೆ ತಡೆ. ಕೇಂದ್ರ ಸಚಿವ HDK versus ರಾಜ್ಯ ಸರ್ಕಾರ. HD Kumaraswamy ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿ ಅಧಿಕಾರ ಸ್ವೀಕಾರ ಮಾಡಿದ ತಕ್ಷಣ ತೆಗೆದುಕೊಂಡ ಮೊದಲ ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಬ್ರೇಕ್ ಹಾಕಿದೆ. ದೇವದಾರಿ ಅರಣ್ಯ ಪ್ರದೇಶದಲ್ಲಿ ಗಣಿಗಾರಿಕೆಗೆ ಅರಣ್ಯ ತಿರುವಳಿ ಗುತ್ತಿಗೆ ಪತ್ರ ಹಾಗೂ ಅರಣ್ಯ ಭೂಮಿ ಹಸ್ತಾಂತರ ಮಾಡದಂತೆ ರಾಜ್ಯ ಸರ್ಕಾರ ಸೂಚನೆ ನೀಡಿದೆ. ಬೆಂಗಳೂರಿನ ಕುದುರೆಮುಖ ಕಬ್ಬಿಣದ ಅದಿರು ಕಂಪನಿ ಸಂಸ್ಥೆಯು ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನ ಸ್ವಾಮಿಮಲೈ ಬ್ಲಾಕ್ನ ದೇವದಾರಿ ಹಿಲ್ ಪ್ರದೇಶದಲ್ಲಿರುವ ಅರಣ್ಯ ಪ್ರದೇಶದಲ್ಲಿ ಗಣಿಗಾರಿಕೆ ಮಾಡಲು ಅನುಮತಿ ಪಡೆದಿತ್ತು. ಆದರೆ ಇದೀಗ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಪತ್ರ ಬರೆದಿದ್ದು ಅನುಮತಿ ನೀಡದಂತೆ ಸೂಚನೆ ನೀಡಿದ್ದಾರೆ. ಬಳ್ಳಾರಿಯ ಸಂಡೂರು ತಾಲೂಕಿನ ದೇವದಾರಿ ಬೆಟ್ಟದಲ್ಲಿ ಗಣಿಗಾರಿಕೆ ಕೆಐಒಸಿಎಲ್ ಸಂಸ್ಥೆಯಿಂದ ಗಣಿಗಾರಿಕೆ ಅನುಮತಿ ಮನವಿ. 401.5761 ಹೆಕ್ಟೇರ್ ಅರಣ್ಯ ಭೂಮಿಯಲ್ಲಿ ಕಬ್ಬಿಣದ ಅದಿರು ಗಣಿಗಾರಿಕೆಗಾಗಿ ಅನುಮತಿ ನೀಡಿದ್ದ ಕೇಂದ್ರ ಸಚಿವ ಕುಮಾರಸ್ವಾಮಿ. ಕೈಗಾರಿಕಾ ಸಚಿವರಾದ ಬಳಿಕ ಇದೇ ಕಡತಕ್ಕೆ HDK ಮೊದಲ ಸಹಿ. ಅರಣ್ಯ ಇಲಾಖೆ ವತಿಯಿಂದ ಕಂಪನಿಗೆ ಜಮೀನು ಹಸ್ತಾಂತರ ಬಾಕಿ. ಕೇಂದ್ರ ಅಸ್ತು ಹಿನ್ನೆಲೆ ಗಣಿಗಾರಿಕೆಗೆ ಅನುಮತಿ ನೀಡಬೇಕಿದ್ದ ರಾಜ್ಯ ಸರ್ಕಾರ, ಆದರೆ ಅನುಮತಿ ನೀಡದಂತೆ ಅಧಿಕಾರಿಗಳಿಗೆ ಈಶ್ವರ್ ಖಂಡ್ರೆ ಪತ್ರ.
ಈ ಸಂಸ್ಥೆಯು ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ವ್ಯಾಪ್ತಿಯಲ್ಲಿ ಈ ಹಿಂದೆ ನಡೆದ ಗಣಿಗಾರಿಕೆಯಲ್ಲಿ ಅರಣ್ಯ ಕಾಯ್ದೆ ಉಲ್ಲಂಘನೆ ಮಾಡಿದೆ. ಸಿಇಸಿಯು ನೀಡಿರುವ ನಿರ್ದೇಶನಗಳನ್ನು ನಿಗದಿತ ಕಾಲಮಿತಿಯಲ್ಲಿ ಸಂಪೂರ್ಣಗೊಳಿಸಿಲ್ಲ ಎಂದು ಕಾರಣ ತಿಳಿಸಿದೆ. ಹೀಗಾಗಿ ಕೆಐಒಸಿಎಲ್ ಸಂಸ್ಥೆಯು ಸಿಇಸಿ ನಿರ್ದೇಶನಗಳನ್ನು ಅನುಷ್ಠಾನಗೊಳಿಸುವವರೆಗೆ ಆ ಸಂಸ್ಥೆಗೆ ದೇವದಾರಿ ಹಿಲ್ ಪ್ರದೇಶದಲ್ಲಿ ಗಣಿಗಾರಿಕೆಗಾಗಿ ನೀಡಲಾಗಿರುವ ಅರಣ್ಯ ತಿರುವಳಿಯನ್ನ ಅನುಷ್ಠಾನಗೊಳಿಸದಂತೆ ಅರಣ್ಯ ತಿರುವಳಿ ಗುತ್ತಿಗೆ ಪತ್ರ ನೀಡಬಾರದು ಹಾಗೂ ಅರಣ್ಯ ಭೂಮಿ ಹಸ್ತಾಂತರಿಸಬಾರದು ಎಂದು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. Bureau report, Republic Kannada.